ಅನುದಿನದ ಪರಲೋಕ ಮನ್ನಾ, ನವೆಂಬರ್ -28. ಆತನು ನೆಮ್ಮದಿಯನ್ನು ದಯಪಾಲಿಸಿದರೆ ತಪ್ಪು ಹೊರಿಸುವವರು ಯಾರು? ಯೋಬನ ಗ್ರಂಥ 34ನೇ ಅಧ್ಯಾಯ 29ನೇ ವಚನ. ನಮಗೆ ನೆಮ್ಮದಿಯನ್ನು ದಯಪಾಲಿಸುವವರು ಯಾರು? ದೇವರಲ್ಲವೇ? ಸಮುದ್ರದ ಮೇಲೆ ಅಲೆಗಳು ಏಳುವಂತೆ ನಮ್ಮ ಜೀವನದಲ್ಲಿ ನಮ್ಮ ಆತ್ಮಕ್ಕೆ ವಿರುದ್ಧವಾಗಿ ಸಂಕಟಗಳು ಆಕಸ್ಮಿಕವಾಗಿ ಸಂಭವಿಸುವಾಗ ನಮ್ಮನ್ನು ಸಂತೈಸಿ ಹಾಗೂ ನೆಮ್ಮದಿಯನ್ನು ದಯಪಾಲಿಸುವವರು ಈ ದೇವರಲ್ಲದೆ ಮತ್ತಾರು? ಸಮುದ್ರ ಪ್ರಯಾಣದಲ್ಲಿ ಅಲೆಗಳೆದ್ದಾಗ ನಾವಿಕರಂತೆ ನಾವು ದೇವರಲ್ಲಿ ಮೊರೆಯಿಡುವಾಗ ನಮಗೆ ಸಮಾಧಾನವನ್ನು, ನೆಮ್ಮದಿಯನ್ನು ಕೊಡುವಾತನು ದೇವರಲ್ಲವೇ? ಶಾಂತಿಯನ್ನು ಉತ್ತರವಾಗಿ ಪಡೆಯುವ ಆ ನಿವೇದನೆಯು ಯಾವುದು? ಪ್ರತಿಯೊಂದು ಸಂದರ್ಭಗಳಲ್ಲಿ ನಮಗೊದಗುವ ತೊಂದರೆಯನ್ನು ತೆಗೆದುಹಾಕಬೇಕೆಂದು ಪ್ರಾರ್ಥಿಸುವುದಲ್ಲ ಮತ್ತು ದೈವ ಚಿತ್ತ ಈ ರೀತಿಯಲ್ಲಿ ನಮಗೆ ನೆಮ್ಮದಿಯನ್ನು ಕೊಡುವಂಥದ್ದಲ್ಲ. ಆದರೆ ಅದು ಒಂದು ಯಾವಾಗಲೂ ಒಂದು ಶ್ರೇಷ್ಠ ಮಾರ್ಗವಲ್ಲ. ಆದರೆ ಒಂದು ವಿಶೇಷವಾದ ಮೊರೆ ಇದೆ, ಅದು ಎಂದೂ ವಿಫಲವಾಗುವುದಿಲ್ಲ. ಈ ಮೊರೆಗೆ ಸಿಕ್ಕುವ ನೆಮ್ಮದಿಯಿಂದ ನಮ್ಮನ್ನು ಯಾರೂ ತಡೆಯಲಾರರು. ಆ ಮೊರೆ ಯಾವುದೆಂದರೆ ದೇವರ ಚಿತ್ತಕ್ಕನುಸಾರವಾಗಿರುವ ಸ್ವಾದಿಷ್ಟವಾದ ನಂಬಿಕೆಯುಳ್ಳ ಪ್ರೀತಿಯಿಂದಾಗಿರುವ ಪ್ರಾರ್ಥನೆಯಾಗಿದೆ. Reprint number 2058.
ನಮಸ್ಕಾರ, the deep ಡೈವ್ನ ಮತ್ತೊಂದು ಚರ್ಚೆಗೆ ಸ್ವಾಗತ. ಇಂದು ನಮ್ಮ ಮುಂದಿರೋ ಪ್ರಶ್ನೆ ಇದು: ನಿಜವಾದ ಶಾಂತಿ ಅಂದ್ರೆ ಬಿರುಗಾಳಿ ನಿಲ್ಲಿ ಅಂತ ಕಾಯೋದಾ, ಅಥವಾ ಆ ಬಿರುಗಾಳಿಯ ಮಧ್ಯದಲ್ಲೇ ನಮ್ಮ ದೋಣಿಯನ್ನ ಸ್ಥಿರವಾಗಿ ನಡೆಸ್ಕೊಂಡು ಹೋಗೋದಾ? ಈ ಪ್ರಶ್ನೆಗೆ ಉತ್ತರ ಹುಡ್ಕೋಕೆ ನಾವು ಒಂದು ಬಹಳ ಇಂಟ್ರೆಸ್ಟಿಂಗ್ ಆದ ಮೂಲವನ್ನ ನೋಡ್ತಿದ್ದೀವಿ. ಇದು ಡೈಲಿ ಹೆವೆನ್ಲಿ ಮನ್ನಾ ಅಂತ ಒಂದು ಹಳೆ ಬರಹ.
ನಿರ್ದಿಷ್ಟವಾಗಿ ಹೇಳೋದಾದ್ರೆ ಇದು 20ನೇ ಶತಮಾನದ ಆರಂಭದ ಒಂದು ಭಕ್ತಿ ಸಾಹಿತ್ಯ. ಇದರ ಒಂದು ನಿರ್ದಿಷ್ಟ ಸಂಚಿಕೆ ರೀಪ್ರಿಂಟ್ 2058 ಅಂತ. ಇದು ಆ ಕಾಲದ ಆಧ್ಯಾತ್ಮಿಕ ಚಿಂತನೆಗಳನ್ನ ತೋರಿಸುತ್ತೆ. ಇದರ ಆರಂಭವೇ ಯೋಬನ ಪುಸ್ತಕದ ಒಂದು ಅದ್ಭುತ ಮಾತಿನಿಂದ ಆಗುತ್ತೆ. ಅವನು ಸಮಾಧಾನವನ್ನು ದಯಪಾಲಿಸಿದರೆ ಯಾರೂ ತಾನೇ ತೊಂದರೆ ಉಂಟು ಮಾಡಬಲ್ಲರು.
ಹೌದು, ಈ ಒಂದು ಸಾಲಿದೆಯಲ್ಲ, ಇದು ಕೇಳೋಕೆ ತುಂಬಾ ಸರಳವಾಗಿ ಕಾಣಿಸುತ್ತೆ. ಆದರೆ ಬರಹಗಾರರು ಅದನ್ನು ವಿವರಿಸೋ ರೀತಿ ಇದೆಯಲ್ಲ, ಅದು ಬಹಳ ಆಳವಾಗಿದೆ. ಅವರು ಜೀವನದ ತೊಂದರೆಗಳನ್ನ ಹೇಗೆ ಅಂದ್ರೆ ಸಮುದ್ರದ ಮೇಲಿನ ಬಿರುಗಾಳಿಗೆ ಹೋಲಿಸ್ತಾರೆ. ನಾವೆಲ್ಲ ಆ ಬಿರುಗಾಳಿಯಲ್ಲಿ ಸಿಕ್ಕ ನಾವಿಕರ ಥರ ಅಂತ. ಆಗ ನಮ್ಮ ಸಾಮಾನ್ಯ ಪ್ರವೃತ್ತಿ ಏನು?
ದೇವ್ರೇ ಈ ಬಿರುಗಾಳಿಯನ್ನ ನಿಲ್ಸುವಂತ ಪ್ರಾರ್ಥಿಸೋದು.
ಖಂಡಿತ.
ಆಗೋದು.
ಹೌದು.
ಅದು ಹೇಳುತ್ತೆ, ಬಿರುಗಾಳಿಯನ್ನ ನಿಲ್ಲಿಸೋದು ಯಾವಾಗ್ಲೂ ದೇವ್ರ ಉದ್ದೇಶ ಆಗಿರೋದಿಲ್ಲ ಅಂತ.
ನಿಖರವಾಗಿ. ಅಲ್ಲೇ ನೋಡಿ, ಅಲ್ಲೇ ಇಡೀ ಆಲೋಚನೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಸಿಗೋದು. ಈ ಬರಹದ ಪ್ರಕಾರ ನಿಜವಾದ, ಅಂದ್ರೆ ಯಾರೂ ಕಸಿದುಕೊಳ್ಳೋಕ್ ಆಗದ ಶಾಂತಿಯನ್ನ ತರೋ ಪ್ರಾರ್ಥನೆನೇ ಬೇರೆ. ಅದು ಬಿರುಗಾಳಿಯನ್ನ ನಿಲ್ಲಿಸು ಅಂತ ಕೇಳೋದಿಲ್ಲ.
ಹಾಗಾದ್ರೆ?
ಬದಲಾಗಿ ದೇವರ ಚಿತ್ತಕ್ಕೆ ಸಿಹಿಯಾದ, ನಂಬಿಕೆಯುಳ್ಳ ಪ್ರೀತಿಯ ಒಪ್ಪಿಗೆಗಾಗಿ ಪ್ರಾರ್ಥಿಸೋದು. ಅಂದ್ರೆ ಹೊರಗಿನ ಪರಿಸ್ಥಿತಿಯನ್ನ ಬದಲಾಯಿಸುವಂತ ಕೇಳೋ ಬದಲು
ಆ ಪರಿಸ್ಥಿತಿಯನ್ನ ಒಪ್ಪಿಕೊಳ್ಳೋ ಆಂತರಿಕ ಶಕ್ತಿಯನ್ನ ಕೊಡುವಂತ ಕೇಳೋದು.
ಎಕ್ಸಾಕ್ಟ್ಲಿ.
ಒಂದ್ ನಿಮಿಷ, ಒಂದು ನಿಮಿಷ. ಇದು ಕೇಳೋಕೆ ಒಂದ್ ರೀತಿ ಪಲಾಯನವಾದ ಥರ ಅಲ್ವಾ? ಅಂದ್ರೆ ನಾನೇನೂ ಮಾಡಲ್ಲ, ಎಲ್ಲ ದೇವರ ಚಿತ್ತ ಅಂತ ಸುಮ್ಮನಾಗೋದು ಒಂದ್ ರೀತಿ ಸೋಲಿನ ಮನೋಭಾವದ ಥರ ಕಾಣ್ಸತ್ತೆ.
ಹೌದು, ಅದು ತುಂಬಾ ವ್ಯಾಲಿಡ್ ಪಾಯಿಂಟ್. ಮೇಲ್ನೋಟಕ್ಕೆ ಹಾಗೇನೆ ಅನ್ಸೋದು. ಆದರೆ ಇದು ನಿಷ್ಕ್ರಿಯತೆಯ ಬಗ್ಗೆ ಮಾತಾಡ್ತಿಲ್ಲ. ಬದಲಾಗಿ ನಮ್ಮ ಶಕ್ತಿ ಮತ್ತು ಗಮನವನ್ನ ಎಲ್ಲಿ ಕೇಂದ್ರೀಕರಿಸಬೇಕು ಅನ್ನೋದ್ರ ಬಗ್ಗೆ ಹೇಳ್ತಿದೆ. ಒಂದು ಉದಾಹರಣೆ ತಗೊಳ್ಳೋಣ. ಒಬ್ಬರು ಉದ್ಯೋಗ ಕಳ್ಕೊಂಡಾಗ ತಕ್ಷಣ ನನಗೆ ಇನ್ನೊಂದು ಉದ್ಯೋಗ ಕೊಡು ಅಂತ ಪ್ರಾರ್ಥಿಸೋದು ಸಹಜ.
ಹೌದು.
ಆದರೆ ಈ ಬರಹದ ದೃಷ್ಟಿಕೋನದಲ್ಲಿ ಪ್ರಾರ್ಥನೆ ಹೀಗಿರ್ಬೋದು: ಈ ಪರಿಸ್ಥಿತಿಯಿಂದ ನಾನು ಕಲಿಬೇಕಾದ ಪಾಠವನ್ನು ಒಪ್ಪುಕೊಳ್ಳೋ ಶಕ್ತಿ ಕೊಡು, ನನ್ನ ಮುಂದಿನ ದಾರಿಯನ್ನ ನಿನ್ನ ಚಿತ್ತಕ್ಕೆ ಅನುಗುಣವಾಗಿ ಕಂಡುಕೊಳ್ಳೋಕೆ ಸಹಾಯ ಮಾಡು ಅಂತ. ಇದು ದೃಷ್ಟಿಕೋನವನ್ನೇ ಬದಲಾಯಿಸ್ಬಿಡುತ್ತೆ. ಇದು ಸೋಲಲ್ಲ ಆಕ್ಚುಲಿ, ಇದು ಆಳವಾದ ನಂಬಿಕೆಯ ಕ್ರಿಯೆ.
ನಾನು ಈ ಭಾಗವನ್ನ ಓದಿದಾಗ ನನ್ನ ಗಮನ ಸೆಳೆದಿದ್ದು ಸಿಹಿಯಾದ ಒಪ್ಪಿಗೆ ಅನ್ನೋ ಪದ. ಒಪ್ಪಿಗೆ ಅನ್ನೋದು ಕೆಲವೊಮ್ಮೆ ಕಹಿಯಾಗಿರಬಹುದಲ್ವೇ?
ಖಂಡಿತ.
ಅದ್ರಲ್ಲೂ ನಾವು ಪ್ರೀತಿಸೋರು ಕಷ್ಟದಲ್ಲಿದ್ದಾಗ ಪರಿಸ್ಥಿತಿ ಬದಲಾಗೋದು ಬೇಡ, ಒಪ್ಪಿಕೊಳ್ಳೋ ಶಕ್ತಿ ಕೊಡು ಅಂತ ಪ್ರಾರ್ಥಿಸೋದು ಮಾನವ ಸಹಜತೆಗೆ ವಿರುದ್ಧ ಅನ್ಸುತ್ತೆ.
ಖಂಡಿತ, ಅದು ಅತ್ಯಂತ ಕಠಿಣವಾದ ಮಾನಸಿಕ ಮತ್ತು ಆಧ್ಯಾತ್ಮಿಕ ಸವಾಲು. ಸಿಹಿಯಾದ ಒಪ್ಪಿಗೆ ಅಂದರೆ ಕಷ್ಟವನ್ನ ಇಷ್ಟಪಡುವುದು ಅಂತಲ್ಲ ಅದರ ಅರ್ಥ.
ಓ, ಸರಿ.
ಬದಲಾಗಿ ಆ ಕಷ್ಟದ ನಡುವೆಯೂ ಒಂದು ದೊಡ್ಡ ಉದ್ದೇಶ ಇದೆ, ಒಂದು ದೈವಿಕ ಯೋಜನೆ ಇದೆ ಅನ್ನೋ ನಂಬಿಕೆಯಿಂದ ಬರೋ ಸಮಾಧಾನ ಅದು.
ಇಲ್ಲಿ ಇನ್ನೊಂದು ಕುತೂಹಲಕಾರಿ ವಿಷಯ ಇದೆ.
ಏನು?
ಈ ಯೋಚನೆ ಏನಿದೆ, ಇದು ಕೇವಲ ಈ ಕ್ರಿಶ್ಚಿಯನ್ ಬರಹಕ್ಕೆ ಸೀಮಿತವಾಗಿಲ್ಲ.
ಓ, ಹಾಗಾದ್ರೆ ಬೇರೆ ಕಡೆಯೂ ಇದರ ಪ್ರತಿಧ್ವನಿ ಇದೆಯಾ?
ಹೌದು, ಖಂಡಿತ ಇದೆ. ನಾವು ಪ್ರಾಚೀನ ರೋಮನ್ ಸ್ಟೋಯಿಕ್ ತತ್ವಜ್ಞಾನವನ್ನ ನೋಡಿದ್ರೆ ಅಲ್ಲೂ ಇದೇ ತರದ ಆಲೋಚನೆ ಇದೆ. ಮಾರ್ಕಸ್ ಆರೇಲಿಯಸ್ನಂತಹ ಚಿಂತಕರು ಹೇಳಿದ್ದು ಇದನ್ನೇ.
ಹೌದಾ?
ಹೌದು, ನಮ್ಮ ನಿಯಂತ್ರಣದಲ್ಲಿ ಇಲ್ಲದ ವಿಷಯಗಳ ಬಗ್ಗೆ ಚಿಂತಿಸೋದನ್ನ ಬಿಟ್ಟು ನಮ್ಮ ನಿಯಂತ್ರಣದಲ್ಲಿರುವ ನಮ್ಮ ಪ್ರತಿಕ್ರಿಯೆ, ನಮ್ಮ ಮನೋಭಾವದ ಮೇಲೆ ಗಮನ ಹರಿಸಿದಾಗ ನಿಜವಾದ ಶಾಂತಿ ಸಿಗುತ್ತೆ ಅಂತ. ಹೀಗೆ ಒಂದು 20ನೇ ಶತಮಾನದ ಭಕ್ತಿ ಸಾಹಿತ್ಯ ಮತ್ತು ಪ್ರಾಚೀನ ತತ್ವಜ್ಞಾನ ಎರಡೂ ಒಂದೇ ಸತ್ಯದ ಕಡೆಗೆ ಬೆರಳು ಬಾಡ್ತಿರೋದು ನಿಜಕ್ಕೂ ಆಶ್ಚರ್ಯಕರ, ಹೌದಲ್ಲ?
ಇದು ಅದ್ಭುತವಾದ ಸಂಪರ್ಕ ನಿಜವಾಗ್ಲು. ಹಾಗಾದ್ರೆ ಈ ಬರಹದ ಒಟ್ಟಾರೆ ಸಂದೇಶ ಏನಪ್ಪಾ ಅಂದ್ರೆ, ನಿಜವಾದ ಶಾಂತಿ ಅನ್ನೋದು ಹೊರಗಿನ ಗದ್ದಲ ನಿಂತಾಗ ಬರೋದಲ್ಲ.
ಅಲ್ಲವೇ ಅಲ್ಲ.
ಬದಲಾಗಿ ಆ ಗದ್ದಲದ ನಡುವೆಯೂ ನಮ್ಮೊಳಗಿನ ಕೇಂದ್ರವನ್ನ ಕಂಡುಕೊಂಡು ಆ ದೈವಿಕ ಚಿತ್ತದ ಮೇಲೆ ನಂಬಿಕೆ ಇಡೋದ್ರಿಂದ ಬರುತ್ತೆ.
ಹೌದು, ಅದನ್ನೇ ಯೋಬನ ಮಾತು ಕೂಡ ಹೇಳೋದು. ಅವನು ಸಮಾಧಾನವನ್ನ ದಯಪಾಲಿಸಿದರೆ
ಅಂದ್ರೆ ಆ ಆಂತರಿಕ ಶಾಂತಿಯನ್ನ ಒಮ್ಮೆ ಕೊಟ್ರೆ
ಯಾರು ತಾನೇ ತೊಂದರೆ ಉಂಟು ಮಾಡಬಲ್ಲರು?
ನಿಖರವಾಗಿ. ಹೊರಗಿನ ಬಿರುಗಾಳಿ ಎಷ್ಟೇ ದೊಡ್ಡದಿದ್ರೂ ನಮ್ಮನ್ನ ಅಲ್ಲಾಡ್ಸೋಕೆ ಸಾಧ್ಯವಿಲ್ಲ.
ಹಾಗಾದ್ರೆ ಈ ಚರ್ಚೆ ನಮ್ಮನ್ನ ಒಂದು ಬಹಳ ಆಳವಾದ ಪ್ರಶ್ನೆಯತ್ರ ತಂದು ನಿಲ್ಲಿಸುತ್ತೆ. ಜೀವನದಲ್ಲಿ ಪರಿಸ್ಥಿತಿಗಳನ್ನ ಬದಲಾಯಿಸೋಕೆ ಹೋರಾಡೋದಕ್ಕೂ ಮತ್ತು ಅವುಗಳನ್ನ ಇದ್ದ ಹಾಗೆ ಒಪ್ಪಿಕೊಳ್ಳೋದಕ್ಕೂ ನಡುವಿನ ಸರಿಯಾದ ಸಮತೋಲನ ಯಾವುದು? ಯಾವಾಗ ಹೋರಾಡಬೇಕು ಮತ್ತು ಯಾವಾಗ ಒಪ್ಪಿಕೊಂಡು ಮುನ್ನಡೆಯಬೇಕು? ಇದರ ಬಗ್ಗೆ ಆಲಿಸುವವರು ಯೋಚಿಸಬಹುದು.